ನಮೋ ನಮಃ ಸ್ವಾಮಿ. ಸ್ವಾಮಿ
ಯಾವ ಸ್ವಾಮಿ? ಅಲ್ಲ, ಎಲ್ಲಿ ಇದೆ ಹೆಕ್ಕತಿ ಮುದಿದೆ?
ಓಯ್
ಗಂಡ ನಾನಿಲ್ಲಿ ಎದುರುಗಡೆ ಇದ್ದೇನೆ, ಜೀವಂತ ಸ್ವಾಮಿ ನಾನಿಲ್ಲಿದ್ದೇನೆ, ಅಲ್ಲಿ ಬಂತ ಸ್ವಾಮಿ ಅಂತ ಮತ್ತೇನಿಲ್ಲ ಸ್ವಾಮಿ ಅಂತ ಹೇಳಿದೆ.
ಹೋಯ್, ನೀವು ಸ್ವಾಮಿ, ಇವರು ಸ್ವಾಮಿ
ಹಾ, ಅಂದ್ರೆ ಇಬ್ರು ಸ್ವಾಮಿಯ ನೀನ?
ಅಲ್ಲಪ್ಪ.
ಸತ್ಯ ಹೇಳ, ಈಗ ಮದುವೆ ಆದವ ನಾನು ಹೌದಲ್ವಾ?
ಹಾ, ನೀವು ಮನೆಯಲ್ಲಿ ಸ್ವಾಮಿ, ಇವ್ರು ಹಾಗಲ್ಲ.
ಹಾ, ಊರ್ ಬದಿಗಲ್ಲ ಸ್ವಾಮಿ. ಅಲ್ಲ ಅಲ್ಲ, ಹೊಂದಾಣಿಕೆ ಅದೇ ಅಲ್ವಾ? ನಾನು ಅವಳಿಗೆ ಸ್ವಾಮಿ, ನೀನು
ಹಾ, ಅದಲ್ಲ,
ಹಾ ಹಾ ಲೋಕ್ ಸ್ವಾಮಿ.
ಲೋಕಕ್ಕೇ ಸ್ವಾಮಿ.
ನೀವು ನನಗೆ ನಾಥ, ಇವರು ಲೋಕನಾಥ.
ಹಾ ಹಾ, ಹೋದಲೆಲ್ಲ ನಾಥ.
ಏ ಲೋಕನಾಥ.
ಹಾ ಹಾ, ಲೋಕನಾಥ.
ಸ್ವಾಮಿ ಒಂದು
ಏನಾಯ್ತು?
ಸ್ವಾಮಿ ಕೇಳನ್ನ ವಿನ್ನಪವ ಕರುಣಾಲಿ. ಸ್ವಾಮಿ ಕೇಳನ್ನ ವಿನ್ನಪವ ಕರುಣಾಲಿ. ಭಾಮದೇವಿಗೆ ತಾಪಗಳ ಇಂದಿನಲಿ, ಭಾಮದೇವಿಗೆ ತಾಪ ಬಹಳ ಇಂದಿನಲಿ.
ಸ್ವಾಮಿ
ಈ ಮಾತು ಕುಸಿಯಲ್ಲ ಸಹಜ ಆಗೆಯಲಿ, ಈ ಮಾತು ಕುಸಿಯಲ್ಲ ಸಹಜ ಆಗೆಯಲಿ, ಪ್ರೇಮವುಳ್ಳಾಗೆ ಬಂದು ನೋಡುವೇಗದಲ್ಲಿ. ಈ ಮಾತು ಕುಸಿಯಲ್ಲ ಸಹಜ ಆಗೆಯಲಿ, ಪ್ರೇಮವುಳ್ಳಾಗೆ ಬಂದು ನೋಡು ವೇಗದಲ್ಲಿ.
ಸ್ವಾಮಿ,
ಅಯ್ಯೋ ನಿನ್ನ ಕರ್ಮ, ಮತ್ತೆ ಸ್ವಾಮಿ ಅಂತ.
ಎಲ್ಲಿ ತೊಂದರೆ ಇಲ್ಲ.
ಸ್ವಾಮಿ ಸ್ವಾಮಿ ಬಿಟ್ಟು ಮಾತಾಡ್ನೆ, ಸ್ವಾಮಿ ಬೇಡ.
ಏನಾಯ್ತು?
ಇದು ನಮ್ಮದು ಸ್ವಂತದ್ದಿದೆ. ಏನಾಯ್ತು ಅದೇ ನೀನು ಒಯ್ಯಾರುವೆ? ಹಾ, ಈಗ ಹೇಳು.
ನೀವೊಂದು ಸ್ವಲ್ಪ ಆ ಕಡೆ ಇರಿ, ನಿಮ್ಗೆ ಗೊತ್ತಾಗುದಿಲ್ಲ, ವಿಷಯ ಗಂಭೀರ ಉಂಟಿದು.
ಹಾ ಹಾ, ಈ ಕಡೆ. ಹಾ ಹಾ ಹಾ, ಅಕ್ಕ ಮತ್ತೆ ಸ್ವಾಮಿ ಎಂದನೆ?
ಸ್ವಾಮಿ ಅಲ್ಲ, ಭಾವನೆ ಬೇರೆ.
ಹಾ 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 ಹಾ,
ಹಾ, ನಾನು ಈ ವಿಚಾರ ಹೇಗೆ ಹೇಳುದಂತ ನನಗೆ ಗೊತ್ತಾಗುದಿಲ್ಲ ಸ್ವಾಮಿ.
ಯಾಕ ಯಾಕ?
ಹೇಗೆ ಹೇಳುದಂತ
ಇದು ದೇವ್ರು ಕೊಟ್ಟ ಬಾಯಿ ಉಂಟಲ್ಲ, ಬಾಯಿಲೇ ಹೇಳು.
ಆದಷ್ಟು ಅದರಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಆದಷ್ಟು ಅಂದ್ರೆ ಮತ್ತೆ ಉಳಿದದ್ದೇನು ಹೇಳ್ತೆ?
ಬಾಯಲ್ಲಿ ಹೇಳ್ತೀನಿ, ಕೆಲವು ಭಾವನೆಲ್ಲ ಗೊತ್ತಾಗ್ಬೇಕು ನಿಮ್ಗೆ.
ಹಾ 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 ಹಾ,
ನೀ ಆದಷ್ಟು ಹೇಳಿದ್ರೆ ಸಾಕು.
ಹೌದಾ?
ಹಾ
ಇದು ಸತ್ಯಭಾಮ ದೇವಿ, ಸತ್ಯಭಾಮ ದೇವಿ.
ಹಾ ಹಾ, ಎಂತಾಯ್ತು ಅವರಿಗೆ?
ಅಯ್ಯೋ
ಅಳುಬೇಡ, ಅಳು.
ಅದು ವಿಷಯ ಅಂತ ಕೇಳುವ ನೀ ಹತ್ರ ಹೋಗುದು ಯಾಕೆ? ದೂರ ನಿಂತು ಮಾತಾಡಿ ಅಂತ ಕಾಪಾಡ್ಕೊ.
ಹಾ
ಎಂತ ಸತ್ಯಭಾಮ ದೇವಿ?
ತಾಪ ತಾಪ.
ತಾಪ.
ತಾಪ ಅದು ಎಂತ ಮಾಡ್ಲಿಕ್ಕೆ ಈಗ ಜೋರ ಸ್ಯಾಕಿ ಅಲ್ಲ, ಸ್ವಲ್ಪ ತಾಪ ಅಲ್ಲ ನೋಡ.
ಹಾ ಹಾ.
ಉರಿ ಅಂದ್ರೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ.
ಈಗ ಎಂತ ಮಾಡುದು?
ಎಂತ ಅವ್ರ ಹತ್ರ ಎಂತ ಬೆಂಕಿ ಹಾಕ್ರೆ ಅಂತ ಐತೆ.
ಅಯ್ಯೋ, ಬೆಂಕಿ ಹಾಕಿದಲ್ಲಪ್ಪ, ತಾಪ ತಾಪ.
ತಾಪ ಹೆಚ್ಚಾಗಿದ್ಯಾ?
ಹಾ,
ತಾಪ ಹೆಚ್ಚಾದ್ರೆ ಅದಕ್ಕೆಲ್ಲ ಪರಿಹಾರ ಉಂಟಪ್ಪ.
ಪರಿಹಾರ ಏನು? ಏನು?
ಒಂದ್ 4 ಕೊಡ ನೀರು ತಲೆ ಮೇಲೆ ಸುರಿದ್ರೆ ಆಯ್ತು, ತಾಪ ಕಡಿಮೆ.
ಸರಿಯಾಗ್ಲಿಲ್ಲ ಅಂತಾದ್ರೆ?
ಸರಿಯಾಗ್ಲಿಲ್ಲ ಅಂತ ಆದ್ರೆ ಕುತ್ತಿಗೆಗೆ ಒಂದು ಕಲ್ ಕೊಟ್ಟು ಹೊಳೆಗೆ ಇಟ್ರೆ ಆಯ್ತು ಒಂದು ಸ್ವಲ್ಪ ಹೊತ್ತು, ಆಮೇಲೆಲ್ಲ ತಾಪ ಕಡಿಮೆ.
ಹಾ ಹಾ ಹಾ, ಹೌದಾ?
ಹೌದೌದು.
ಆಮೇಲೆಲ್ಲ ಸೇರಿ ಬಿಸಿ ಮಾಡಿದ್ರಾಯ್ತಾ?
ಹಾ ಹಾ
ಅದಲ್ಲ, ತಾಪ ಅಂತ ಹೇಳಿದ್ರೆ ಅವ್ರು ಯಾರಲ್ಲಿಯೂ ಮಾತಾಡುದಿಲ್ಲ.
ಹಾ.
ಮೌನವ್ರತ್ವ.
ಓ, ಮೌನವ್ರತ.
ಮೌನ ವ್ರತ ಅಲ್ಲ ಸ್ವಾಮಿ, ಅವ್ರು ಊಟವೇ ಮಾಡುದಿಲ್ಲ.
ಹಾ.
ಓ, ಊಟ ಮಾಡುದಿಲ್ಲ, ಲಘು ಉಪಹಾರ.
ಆಹಾ, ಏನು?
ಬಿಗುವಾಗಿ ತಗೊಂತ್ರೇನೋ ಬಹುಶಃ.
ಅಯ್ಯೋ ಅದಲ್ಲ,
ಅವಲಕ್ಕಿ ಮೊಸರು ಇಷ್ಟಿಷ್ಟು.
ಅದು ಬಿಡಿ, ನೀರು ಮುಟ್ಟುದಿಲ್ಲ,
ಹಾ,
ಅಯ್ಯೋ ದೇವರೇ.
ಮತ್ತೆ ಎಂತ ಮುಟ್ತೀರ ಅವ್ರೆ?
ನೀರು ಕುಡಿಯುವುದಿಲ್ಲ.
ನೀರು ಯಾವ್ದೋ ಕುಡಿತ್ರ ಅವ್ರೆ?
ಏ,
ನೀರು ನನಗೆ ಗೊತ್ತಾಯ್ತು, ನೀರು ಕುಡುದಿಲ್ಲ ಅಂದ್ರೆ ಮತ್ತೆ ಎಂತದ ಬೇರೆ ಕುಡಿತಿದ್ರೆ ಅವ್ರೆ.
ಏನು ಹಣ್ಣಿನ ರಸವ?
ಅಯ್ಯೋ ಅದಲ್ಲಪ್ಪ,
ಹಾ.
ನೀರೂ ಕುಡಿಯುವುದಿಲ್ಲ.
ನೀರೂ ಕುಡಿಯುವುದಿಲ್ಲ ಅಂತ.
ಓ, ನೀರೇ ಕುಡುದಿಲ್ಲಲ್ಲ, ನೀರೂ ಕುಡುದಿಲ್ಲ.
ಹಾ, ಅಷ್ಟೇ ಅಲ್ಲ, ಅವ್ರ ಕಣ್ಣೆಲ್ಲ ಕೆಂಪಾಗಿದೆ, ಕಣ್ ಕೆಂಪು.
ಹಾ ಹಾ ಹಾ. ಮತ್ತೆ ಕಣ್ಣಲ್ಲ, ಆ ಕಣ್ಣು ಬೇನೆ ಭಾರಿ ಅಪಾಯ ನೋಡ.
ಕಣ್ಣಿಗೆ ಎಂತ ಆಯ್ತಾ? ಹಾ.
ಇದು ಒಬ್ಬರಿಂದ ಒಬ್ಬರಿಗೆ ಹೊರಡುವಂತ ರೋಗ ಇದು ಕಣ್ಣು ಬೇನೆ. ಒಳ್ಳೆ ವೈದ್ಯರಿದ್ದಲ್ಲಿ ಹೋಗಿ ತೋರಿಸ್ಬೇಕಿತ್ತು.
ಕೋಳಿ ಕಣ್ಣು.
ಕೋಳಿ ಕಣ್ಣ.
ಹಾ, ಅದಲ್ಲ, ಕಣ್ಣು ಬೇನೆ ಅಲ್ಲ, ಕೂದಲೆಲ್ಲ ಕೆದರಿಕೊಂಡಿದ್ದಾರೆ ಹೆಚ್ಚೇಕೆ, ಮೈ ಮೇಲೆ ಬಟ್ಟೆಯೇ ಇಲ್ಲ.
ಹಾ ಹಾ ಹಾ.
ಅಯ್ಯೋ ದೇವ್ರೇ.
ಅಯ್ಯೋ ದೇವ್ರೇ ಅಂದ.
ಹಾ,
ಇದು ಇವಳು ಹೇಳಿದ್ದೆಲ್ಲ ಸತ್ಯ ಅಂತ ತಿಳ್ಕೊಂಡ್ಯಾ? ಅಯ್ಯಪ್ಪ, ಅವಳು ಸುಳ್ಳು ಹೇಳು ಸ್ವಲ್ಪ ಅಲ್ಲ, ಅವಳು ಮಾತೆಲ್ಲ ನಂಬಲಿಕ್ಕೆ ಆಗುದಿಲ್ಲ. ಎಂತದ ಮೈ ಮೇಲೆ ಬಟ್ಟೆ ಇಲ್ವಾ?
ಮೈ ಮೇಲೆ ಬಟ್ಟೆ ಇಲ್ಲ, ಬಟ್ಟೆ ಇಲ್ಲ. ಹಾ,
ನೀ ಇಲ್ಲ ನಿಂತ್ಕೊಳ್ಳ, ನೋಡ್ಕೊಂಡು ಬರ್ತೀನಿ.
ಏ, ಎಲ್ಲಿಗೆ ಹೋಗುದ ನೀನು?
ಸುಳ್ಳು ಹೇಳೋದವಳು ನಂಬೇಡ ನೀನು.
ನೋಡು, ಹಾಗಿದ್ದಿದ್ರು ಹೋಗಿ ನೋಡ್ಕೊಂಡು ಬರುವುದು ನಾನು, ನೀ ಅಲ್ಲ.
ಹಾ,
ನನ್ನ ಹೆಂಡತಿ ಅಲ್ವೇನಾ?
ಇದ್ರಲ್ಲೆಲ್ಲ ಎತ್ತಿದ ಕೈ ನೀನು ಬಿಡು.
ನೋಡು, ಕತ್ತಲೆಯಲ್ಲಿಯೂ ಹೆಂಡತಿಯ ಬೆತ್ತಲೆ ದೇಹವನ್ನು ನೋಡಬಾರದು ಎನ್ನುವ ಶಾಸ್ತ್ರ ಉಂಟು, ಗೊತ್ತುಂಟ?
ಹಾ, ಅದ ಬರ್ದವ ಬುದ್ಧಿವಂತನೆ, ಅವನಿಗೂ ಗೊತ್ತುಂಟು ಕತ್ತಲೆಯಲ್ಲಿ ಹೇಗೆ ಮಾಡಿದ್ರು ಬೆತ್ತಲೆ ದೇಹ ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಅವನಿಗೂ ಗೊತ್ತುಂಟು.
ಹ ಹ.
ಅದಕ್ಕೆ ಎಲ್ಲ ಅನುಭವಿಸಿ ಬರೆದು ಬಿಟ್ಟ, ಕತ್ತಲೆಯಲ್ಲಿಯೂ ಬೆತ್ತಲೆ ಎಣ್ಣೆ ಹೆಣ್ಣಿನ.
ಅಂದ್ರೆ ಅದು ಶಾಸ್ತ್ರ ಉಂಟು ಅಂತ ಹೇಳಿದ್ರು.
ಹಾ, ಆಯ್ತಾಯ್ತು.
ಹೀಗೆ ಮುಂದೆ
ಅಯ್ಯೋ, ಅಂದ್ರೆ ಪಟ್ಟೆ ಸೀರೆ ಇಲ್ಲ, ಮಲಿನ ವಸ್ತ್ರ ಧರಿಸಿದ್ದಾರೆ.
ಹಾ ಹಾ.
ಮಲಿನ ವಸನ.
ಹಾ ಹಾ ಹಾ, ಮತ್ತೆ ಯಾರಲ್ಲಿಯೂ ಮಾತಾಡುದಿಲ್ಲ, ಯಾರಲ್ಲಿಯೂ ಮಾತಾಡುದಿಲ್ಲ.
ಹೊಟ್ಟೆ ಸೀರೆ ಉಟ್ಕೊಳ್ಳಿಲ್ಲ, ಹೊಟ್ಟೆ ಸೀರೆ ಇಲ್ಲ ಅಷ್ಟೇ. ಹಾ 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 ಹಾ. ಯಾರಲ್ಲಿಯೂ? ಹಾ.
ಅನ್ನ ಆಹಾರ ಏನಿಲ್ಲ, ಕೂದಲೆಲ್ಲ ಕೆದರಿಕೊಂಡಿದ್ದಾರೆ.
ಆ, ಇದು ಮಾನಸಿಕ,
ಹಾ,
ಹಾ, ಹೌದಾ?
ಇದು ಮಾನಸಿಕ. ನಿನಗೆ ವಿಷಯ ಗೊತ್ತಿಲ್ಲ ಮಾರಯ್ಯ.
ಹೇಳು.
ಆ ಮಾನಸಿಕ ಉಂಟಲ್ಲ, ಅದ್ರಷ್ಟು ಉಪದ್ರ ಮತ್ತೆ ಯಾವುದೂ ಅಲ್ಲ.
ಹಾ, ಅದು ಹರಡುತ್ತದ?
ಹೌದೌದು, ಅವಳಿಗೆ ಮಾನಸಿಕ ಆಯ್ತಾ ನಿನ್ನ ಹೆಂಡತಿಗೆ?
ಹಾ ಹಾ
ಅವಳಿಗಾದ್ಮೇಲೆ ಇವಳಿಗಾಗದೆ ಇರ್ತದೆ, ನನಗಾಗದೆ ಇದು ಇವಳಿಗಾಗದೆ ಇರ್ತದ?
ಹಾ.
ಹೆಚ್ಚು ಕಡಿಮೆ ಆಗ್ತದೆ.
ಈಗ ಸತ್ಯಭಾಮ ದೇವಿಗಾದ್ರೆ ಇವರಿಗಾಗ್ತದೆ, ಇವರಿಗಾದ್ರೆ
ಹಾ, ಇವರಿಗಾಗ್ತದೆ. ಇವರಿಗಾದ್ಮೇಲೆ ನನಗಾಗಿಯೇ ಆಗ್ತದೆ.
ಹಾ ಹಾ
ನಿನ್ ಜೊತೆ ಇರೋವ ನನಗಾದ್ಮೇಲೆ ಇವಳಿಗಾಗಿಯೇ ಆಗ್ತದೆ ಮಾನಸಿಕ.
ಇವಳಿಗಾದ್ರೆ
ಇಡೀ ಊರಿಗೆ ಮಾನಸಿಕ.
ಏನ್ ನಾನು ಊರ್ನಲ್ಲಿ ಇರ್ತೇನ?
ಅದು ಹಾಗೆ ಸಾಂಕ್ರಾಮಿಕ ಹರಡುದೇ ಅದು.
ಅದು ಮಾನಸಿಕ ಅಲ್ಲ ಸ್ವಾಮಿ, ಅವರಿಗೆ ಶವಗಾರದಲ್ಲಿದ್ದಾರೆ.
ಹಾ,
ಸಮಾಧಾನ ಶೋಕಾಗಾರ.
ಹೌದು, ಅಲ್ಲಿದ್ದಾರೆ
ಹಾ
ಶೋಕಾಗಾರ ಶವಗಾರ ಅಂತ ನೋಡಿದೆ, ಅದೇ ಕೊಟ್ಟಿಗೆಲ್ಲ ಮಾತಾಡುವ ಅಂತ ನೋಡಿದೆ ನಾನು.
ನೋಡಿ, ಅವರು ಸಾಯ್ತಾರಂತೆ.
ಹ್ಮ್
ನೀವು ಮೈ ಮತ್ತು ಕಾಯ್ದೆ ಹೇಗೆ ಕೇಳ.
ವಿಷಯ ಗಂಭೀರ, ಒಂದು ಸ್ವಲ್ಪ ಆಚೆ ಹೋಗಿ.
ಆಯ್ತು.
ಅವ್ರು ಸಾಯ್ತಾರಂತೆ, ನಿಮ್ಗೆ ಹೆಂಡತಿ ಬೇಡವಾ?
ಬೇಕಪ್ಪ.
ಬೇಗ ಬನ್ನಿ.
ಅಯ್ಯೋ ನೀನು ಒಯ್ಯಾರುವೆ, ಇಷ್ಟೆಲ್ಲ ಹೇಳ್ಕೊಂಡು ನಿಮ್ಮ ಹೆಂಡತಿ ಬೇಡವಾ? ಅವನ ಹತ್ರ ಬೇಗ ಬನ್ನಿ, ಅವನ ಹತ್ರ ಎಲ್ಲ ಬೇಗ ಬರುವುದು ಹೇಳು.
ಅಯ್ಯೋ, ಬೇಗ ಬನ್ನಿ ಅಂತ ಹೇಳಿದ್ದು.
ಅಲ್ಲಿಗೆ ತಮ್ಮ ಹೆಂಡತಿ ಇದ್ದಲ್ಲಿಗೆ ಬೇಗ ಬನ್ನಿ ಅಂತ.
ಅಲ್ಲಿಗೆ ಸಾಯ್ತಾರಂತೆ, ಬೇಗ ಬನ್ನಿ, ಹೆಂಡತಿ ಬೇಡವಾ?
ಮತ್ತೆ ನೀ ಹೇಳೋದು ನೋಡಿ, ಬೇಗ ಬನ್ನಿ.
ಬೇಗ ಬನ್ನಿ, ಕಾಯ್ತಾ ಇರ್ತೇನೆ.
ನೀ ಎಂತ ಕಾಯ್ದು? ನೀ ಎಂತ ಕಾಯ್ದು?
ಅಲ್ಲ, ಬರ್ಬೇಕಲ್ಲ, ಇರ್ತಾರೆ.
ಕಾಯ್ತಾ ಇರ್ತಾರೆ. ಹಾ, ಕಾಯ್ತಾ ಇರ್ತೇನಲ್ಲ.
ನೀವು ಬರ್ದಿದ್ರು ತೊಂದ್ರೆ ಇಲ್ಲ, ಅವ್ರನ್ನ ಕಳಿಸಿಕೊಡಿ.
ಅಯ್ಯಯ್ಯ, ಇದು ಎಂತ ಕತೆ ಮಾರಾಯ.
ನನಗೆ ಗೊತ್ತಿತ್ತು ಪ್ರಕರಣ ಇಲ್ಲಿವರೆಗೆ ಬರಬಹುದು ಎನ್ನುವ ನಿರೀಕ್ಷೆಯಲ್ಲಿದ್ದೆ ನಾನು.
ಹಾ ಹಾ, ನಾನು ಲೆಕ್ಕ ಹಾಕಿದ್ದೆ, ಮ್ಯಾಲ್ ನೋಡಿದ್ದು ಅದಕ್ಕೆ ಮಳೆ ಬರುವ ಲಕ್ಷಣ ಉಂಟ ನೋಡ್ತಿದ್ದಿದ್ದು ಯಾಕೆ?
ಹಾ
ನಿನ್ ಪ್ರಕರಣ ಹೀಗಾಗ್ತದೆ ಕಲ್ಪನೆ ಇತ್ತು ನನಗೆ.
ನೋಡು, ಏನೇ ಇದ್ರು ಮೊದಲು ನಾನು ನಿನ್ನಲ್ಲಿ ಹೇಳಿದ್ದೆ ಅಂತದ್ದು, ಒಬ್ಬರಿಗಿಂತ ಇಬ್ಬರು ಲೇಸು.
ಆ ಹಾ
ಹೌದಾ?
ಹಾ, ಇಬ್ಬರಿಗಿಂತ ಮೂರ್ ಲೇಸ್, ಮೂರ್ಗಿಂತ ನಾಲ್ಕು ಲೇಸ್, ನಾಲ್ಕಿಂತ ಐದ್ ಲೇಸ್.
ಹಾ ಹಾ ಹಂಗೆ ಹೇಳ್ತಾ ಹೋಗ.
ಹಾ ಹಾ ಹಾ,
ಅದಲ್ಲ, ನನ್ನ ಒಟ್ಟಿಗೆ ನೀನು ಇರಬೇಕು ಅಂತ ಹೇಳಿದ್ದು.
ಅಷ್ಟೇ ಅಲ್ವಾ? ಎಷ್ಟೊತ್ತಿಗೂ ನೀನು ಒಟ್ಟಿಗೆ ನಾ ಇರುವುದು, ಇಲ್ಲಿವರೆಗೆ ಇದ್ದಿದ್ದು ಹಾಗೆ, ಮುಂದಿರುವುದು ಹಾಗೆ.
ಏನೇ ಹೆಚ್ಚು ಕಡಿಮೆ ಆದ್ರು ಗೊತ್ತಾಯ್ತಲ್ಲ, ನೀನ್ ಇರಬೇಕು ಅಂತ.
ಹಾ, ಹೆಚ್ಚು ಕಡಿಮೆ ಆದ್ರೆ ಹಾ ಹಾ ಹಾ, ಇಬ್ರು ತಲೆ ಕೊಡುವ ಹೆಚ್ಚು ಕಡಿಮೆ ಆದ್ರೆ.
ಹಾ ಅಲ್ವಾ?
ಹಾ ಹಾ ಹಾ.